ರಾಧೆ ಕೃಷ್ಣ, ನಮಸ್ತೆ ಕರ್ನಾಡು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel Likhitha Rajesh vlogs. ಸೋಮವಾರದ ದಿನದ ವ್ಲಾಗ್ ಇದು. ಇವತ್ತು ನಮ್ಮ ಮನೆಯಲ್ಲಿ ಶನಿ ಕಥೆನ ಇಟ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ನು ಮಾಡಿದ್ದೀವಿ. ಈಗ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಈಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಶನಿ ಕಥೆನ ಇಟ್ಕೊಂಡಿರೋದು. ಸೊ ಇಡೀ ದಿನದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗಿದೆ, ನಾವು ಹೇಗೆ ಕತೆ ನಮ್ಮ ಓದಿಸ್ತೀವಿ, ಯಾರು ಓದ್ತಾರೆ, ಏನು ಅಡುಗೆ ಮಾಡಿಸ್ತೀವಿ, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡ್ತಾ ಇರಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ನಮ್ಮ ಮನೇಲಿ ನಾವು ಪೂಜೆ ಎಲ್ಲ ಮಾಡಿ ನಮ್ಮ ಅತ್ತೆ ಮನೆಗೆ ಹೋಗೋಷ್ಟರಲ್ಲೇ 8 ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿ ಹೋಗಿ ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ತಾಯಿದ್ರು ನಮ್ಮ ಅತ್ತೆ ಮಾವ. ನಾವು ಹೋಗಿ ನಾನು ದೇವ್ರ ಮನೆಯನ್ನೆಲ್ಲ ಸ್ವಲ್ಪ ನೀಟಾಗಿ ನೀಟ್ ಮಾಡಿದೆ. ಅಷ್ಟರಲ್ಲೇ ನಮ್ಮ ಸ್ವಾಮಿಗಳು ಹೋಗಿ ದೇವ್ರ ಫೋಟೋನ ತೊಗೊಂಡು ಬಂದರು, ಶನ್ಮಾತ್ಮನ ಫೋಟೋನ ಶನ್ಮಾತ್ಮನ ದೇವಸ್ಥಾನದಿಂದ. ಇನ್ನೊಂದೇನು ಅಂದರೆ, ಸ್ವಾಮಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಮಾಲೆ ಹಾಕ್ಸ್ಕೊಂಡಿದ್ದಾರೆ ಅಯ್ಯಪ್ಪಂಗೆ. ಪ್ರತಿ ವರ್ಷ ಅವ್ರು ಹಾಕ್ಸ್ಕೋತಾರೆ. ಇದು ಅವ್ರ 13ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಹೋಗ್ತಾ ಇರೋದು. ಈ ಸರಿ ಅರ್ಧ ಮಂಡಲ ಅಂದರೆ 24 ದಿನದ ವ್ರತ ಮಾಡ್ತಾ ಇದ್ದಾರೆ. ಪ್ರತಿ ಒಂದೂ ಕತೆ ಓದೋಕೆ ಬರೋರು ಮುಂಚೆನೇ ಅವರು ಜೋಡಿಸ್ತಾರೆ. ನವಧಾನ್ಯ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಎಲ್ಲ ಅಲಂಕಾರ ಎಲ್ಲ ನನ್ನ ಹಸ್ಬೆಂಡೇ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಅಪ್ಪ ನಾನು ಮೀಶೋಲ್ಲಿ ತೊಗೊಂಡಿರೋದು.
ಈ ಸ್ಯಾರಿ ಮತ್ತು ಬ್ಲೌಸು
ಅದು ರೆಡಿಮೇಡ್ ಬ್ಲೌಸು ನಾನು ಪೇರಪ್ ಮಾಡಿದ್ದೀನಿ. ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಕತೆ ಓದೋಕೆ ಬಂದಿರೋರು ಬೇರೆ ಯಾರು ಅಲ್ಲ, ನಮ್ಮ ಮಾವ ಅವರ ಅಣ್ಣ, ಅಂದರೆ ನನ್ನ ಹಸ್ಬೆಂಡ್ಗೆ ದೊಡ್ಡಪ್ಪ ಆಗಬೇಕು. ಅವರು ತುಂಬ ಚೆನ್ನಾಗಿ ಹರಿಕತೆ ಮಾಡ್ತಾರೆ. ಸ್ಟೇಟ್ ಅವಾರ್ಡ್ ಕೂಡ ಅವ್ರಿಗೆ ಬಂದಿದೆ ಹರಿಕತೆ ಮಾಡೋದ್ರಲ್ಲಿ.
ಏಕೆ ನನ್ನನು ನೀನು ಲೋಕಾಧೀಶನಿಸಿದೆ.
ಸುಮಾರು 15 ವರ್ಷದಿಂದ ನಮ್ಮ ಮನೇಲಿ ಶನಿಕತೆನ ಮಾಡಿಸ್ತಾ ಇದ್ದೀವಿ. ಅಂದರೆ ಮೊದಲು ನನ್ನ ಹಸ್ಬೆಂಡ್ ಒಬ್ಬರೇ ಕುತ್ಕೊಂಡು ಪೂಜೆನ ಮಾಡ್ತಾಯಿದ್ರು. ನಾವು ಮದುವೆ ಆದಮೇಲೆ ನಾವಿಬ್ಬರು ಕುತ್ಕೊಂಡು ದಂಪತಿಗಳಾಗಿ ಪೂಜೆನ ಮಾಡ್ತಾಯಿದ್ವಿ. ಈ ಸರಿ ಅವರು ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕ್ಸ್ಕೊಂಡಿರೋದ್ರಿಂದ ಅವರೊಬ್ಬರೇ ಕುತ್ಕೊಂಡು ಪೂಜೆನ ಮಾಡಿದ್ರು. ಆದರೆ ನವಗ್ರಹ ಪೂಜೆ, ನವಗ್ರಹ ನವಧಾನ್ಯದ ಪೂಜೆ ಮಾಡ್ತಾ ಇರುವಾಗ ದಂಪತಿಗಳಿಬ್ಬರು ಸೇರಿಕೊಂಡು ಪೂಜೆನ ಮಾಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವರು ಒಂದೊಂದು ಗ್ರಹದ ಬಗ್ಗೆ, ಒಂದೊಂದು ಧಾನ್ಯದ ಬಗ್ಗೆ ಹೇಳ್ತಾ ಹೋದಾಗೆ ನಾವು ಆಗ ಪೂಜೆನ ಮಾಡಿಕೊಂಡು ಹೋದ್ವಿ. ಪ್ರತಿ ವರ್ಷ ನನ್ನ ಹಸ್ಬೆಂಡ್ ದೊಡ್ಡಪ್ಪನೇ ಬಂದು ಹರಿಕತೆನ ಮಾಡ್ತಾರೆ. ಅವ್ರದ್ದು ಇದೇ ಪ್ರೊಫೆಷನ್ನು. ಅವ್ರು ತುಂಬ ಚೆನ್ನಾಗಿ ಹರಿಕತೆ ಮಾಡ್ತಾರೆ. ಅವ್ರಿಗೆ
ಚಂದ್ರ ಇರುವರೆಗೂ ಅಜರಾಮರಾಗಿ ಪ್ರಜ್ವಲಿಸಿ ಆಶೀರ್ವಾದ ಮಾಡಿದ್ದಾರೆ. ಅಯ್ಯ ವಿಕ್ರಮ, ಯಾರು ನಿನ್ನನ್ನ ನನ್ನನ್ನ ಏಕಚಿತ್ತ ಮನಸ್ಸಿನಿಂದ ಧ್ಯಾನ ಮಾಡುವರು, ಪೂಜೆ ಮಾಡುವರು ಅಂತವರಿಗೆ ಸಕಲ ಸೌಭಾಗ್ಯದ ಕೊಟ್ಟು ಕಾಪಾಡುತ್ತಾನೆ. ಯಾರು ಅಲಕ್ಷ್ಯ
ಈಗಾಗಲೇ ಪೂಜೆ ಎಲ್ಲ ಕೂಡ ಕೊನೆ ಹಂತಕ್ಕೆ ಬಂದಿತ್ತು. ಸೊ ಈ ಕಡೆ ಅಡುಗೆನೂ ಕೂಡ ರೆಡಿ ಆಗ್ತಾ ಇತ್ತು. ಅದೇ ಟೈಮಲ್ಲಿ ಎಲ್ಲನೂ ರೆಡಿ ಮಾಡ್ತಾ ಇದ್ವಿ. ಸೊ ಈ ಕಡೆ ರೈಸ್ ರೆಡಿ ಆಗಿತ್ತು, ಸಾಂಬಾರು ರೆಡಿ ಆಗಿತ್ತು, ಮತ್ತು ತರಕಾರಿ ಗೊಜ್ಜು, ಬಜ್ಜಿ, ಕೋಸಂಬರಿ ಇನ್ನೂ ಕಲಸಿರಲಿಲ್ಲ. ಸೊ ಇದು ಸಪ್ಪೆ ಪಲ್ಯ ಮತ್ತು ಮಜ್ಜಿಗೆ ಕೂಡ ರೆಡಿ ಆಗಿತ್ತು, ಪಾಯಸನೂ ರೆಡಿ ಆಗಿತ್ತು, ಬಾತ್ ಒಂದು ರೆಡಿ ಆಗ್ತಾ ಇತ್ತು.
ಒಂದು 80ರಿಂದ 100 ಜನದವರೆಗೂ ಬರ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಡುಗೆ ಏನೂ ಶಾರ್ಟೇಜ್ ಆಗಿಲ್ಲ, ಇನ್ನೂ ಮಿಕ್ಕೊಂಡಿತ್ತು. ಸೊ ನಾವು ಮನೆ ಜನ ಎಲ್ಲ ಸೇರಿಕೊಂಡು ಮಹಾಮಂಗಳಾರತಿನ ಮಾಡಿದ್ವಿ. ಮಂಗಳಾರತಿ ಮತ್ತು ಎಳ್ಳಿನ ಆರತಿನ ಮಾಡ್ತೀವಿ, ಎಳ್ಬತ್ತಿ ಆರತಿನ ಮಾಡ್ತೀವಿ. ಅದು ವಿಶೇಷವಾಗಿ ಶನ್ಮಾತ್ಮಗೆ ತುಂಬ ಪ್ರಿಯವಾದದ್ದು. ಅದೆಲ್ಲ ಮಾಡಾದ್ಮೇಲೆ ಪಂಚಾಮೃತ ಮತ್ತು ಕಡಲೆ ಪುಡಿ ಮತ್ತು ಕಪ್ಪು ಎಳ್ಳಿನ ಪುಡಿನ ಮಾಡ್ಕೊಂಡಿದ್ವಿ ಪ್ರಸಾದ ಅಂತ ಕೊಡೋದಕ್ಕೆ. ಪ್ರತಿ ವರ್ಷ ಪೂಜೆ ಮುಗಿಯೋದು 3 ಗಂಟೆಯಿಂದ 3:30 ಆಗೋಗ್ತಾ ಇತ್ತು. ಅದ್ರ ಮೇಲೆ ಪ್ರಸಾದ ಎಲ್ಲ ಹಂಚ್ತಾ ಇದ್ವಿ. ಆದರೆ ಈ ಸರಿ 4 ಗಂಟೆ ಆಗೋಯ್ತು. ಬಂದಿರೋ ಜನನೂ ಕೂಡ ಅಷ್ಟೇ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರು. ಕಾದಿದ್ದು ಎಲ್ಲರೂ ಪ್ರಸಾದನ ತಗೊಂಡು ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಹೊರಟರು. ಎಲ್ರಿಗೂ ಊಟ ಎಲ್ಲ ಬಡಿಸಾದ್ಮೇಲೆ ನಾವು, ನಮ್ಮ ಸ್ವಾಮಿಗಳು, ನಮ್ಮ ಮಾವ ಎಲ್ಲ ಒಪ್ಪೊತ್ತಿದ್ವಿ. ನಾವು ಕೂಡ ಒಪ್ಪತ್ತನ್ನ ಬಿಟ್ವಿ. ಅಡುಗೆ ಎಲ್ಲ ತುಂಬಾ ಚೆನ್ನಾಗಾಗಿತ್ತು ಅಂತ ಬಂದವರೆಲ್ಲರೂ ಹೇಳಿದ್ರು. ಸೊ ನಾವು ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಮಗನ್ನಿಸ್ತು. ಇಷ್ಟೇ ತಾನೇ ನಾವು ಕೇಳೋದು, ಊಟ ಚೆನ್ನಾಗಿರ್ಬೇಕು ಅಂತ ಅಷ್ಟೇ. ಎಲ್ಲ ಆದಮೇಲೆ ಮತ್ತೆ ಸಂಜೆ 6 ಗಂಟೆಗೆ ನಮ್ಮ ಸ್ವಾಮಿಗಳು ಪೂಜೆನ ಮಾಡಿ ಕಳಶನ ಸ್ವಲ್ಪ ಅಳ್ಳಾಡ್ಸಿದ್ರು. ದೇವಸ್ಥಾನಕ್ಕೆ ಮತ್ತೆ ಫೋಟೋನ ಹಿಂದಿರುಗಿಸ್ಬೇಕಲ್ಲ, ಸೊ ಅದಕ್ಕೆ ಕಳಶನ ಸ್ವಲ್ಪ ಅಳ್ಳಾಡ್ಸಿದ್ರು. ಅದಾದಮೇಲೆ ಸ್ವಾಮಿಗಳು ಮನೆಗೆ ಊಟಕ್ಕೆ ಬರ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ ನಾನು. ನಿಜವಾಗ್ಲೂ ಒಂದು ಫಂಕ್ಷನ್ ನಡೆದ್ರೆ ಅದು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತ ನನಗೆ ಗೊತ್ತಾಯಿತು. ಸೊ ಅದಾದಮೇಲೆ ಸ್ವಾಮಿಗಳಿಗೆ ಮತ್ತೆ ಅಡುಗೆನ ಮಾಡಿದ್ವಿ ಫ್ರೆಶ್ ಆಗಿ. ಅಲ್ಲಿ ನಾವು ಕೂಡ ಊಟ ಮಾಡಿಕೊಂಡು ನಮ್ಮ ಮನೆಗೆಲ್ಲ ಹೊರಟು ಬಂದ್ವಿ.
ಸೊ ಇದಾಗಿತ್ತು ನನ್ನ ಪೂರ್ತಿ ದಿನದ ವ್ಲಾಗ್. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಜಸ್ಟ್ ಈಗ ನಾನು ಕೂಡ ಮನೆಗೆ ಬಂದೆ. ಸೊ ಎಲ್ಲರೂ ಸಂಜೆವರೆಗೂ ಕೂಡ ಜನಗಳು ಬರ್ತಾನೆ ಇದ್ದರು. ಸೊ ಹೀಗಿತ್ತು ನಮ್ಮ ಮನೆಯ ಶನಿ ಕತೆ. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.